ಇದು ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತಿನ ದಿನ ಒಂದು ಕವನ. ಆ ಕವನದ ಶೀರ್ಷಿಕೆ ಮೊದಲ ಪೂಜೆ ಅಧಿಪತಿ. ಮೊದಲ ಪೂಜೆ ಅಧಿಪತಿ, ನಮಿಸುವೆ ನಿನಗೆ ಗಣಪತಿ, ಭಕ್ತಿಯಿಂದ ಬೆಳಗುವೆ ಆರತಿ, ಕಾಪಾಡು ನಮ್ಮನ್ನು ಗಣಪತಿ. ಮಜ್ಜನಕ್ಕೆ ಹೋದಳು ಪಾರ್ವತಿ, ಕಾವಲಿರಲು ನಂದಿ ಕೊಟ್ಟ ಸಮ್ಮತಿ. ಹರನ ನೋಡಿ ಆದನು ಶರಣಾಗತಿ, ಇದರಿಂದ ಸಿಟ್ಟಾದಳು ಶಿವನ ಸತಿ. ದೇಹಕ್ಕೆ ಲೇಪಿಸಿದ ಅರಿಶಿಣ ಮಾಡಿದಳು ಮೂರ್ತಿಗೆ ಲೇಪನ. ಜೀವಕಳೆ ತುಂಬಿ ಮಾಡಿದಳಾನತಿ, ಅದಕ್ಕೆ ಒಪ್ಪಿದನು ಬಾಲಗಣಪತಿ. ಒಳಗೆ ಬಿಡಲಿಲ್ಲ ಗಣೇಶ, ಕೋಪಗೊಂಡನು ಪರಮೇಶ. ಗಣೇಶನ ರುಂಡ ಚಂಡಾಡಿದನು, ಉತ್ತರಕ್ಕಿದ್ದ ಗಜಮುಖ ತಂದನು. ಅಹಂಕಾರ ತೊರೆದ ಶಿವನು ಮೊದಲ ಪೂಜೆ ನಿನಗೆಂದನು. ಅಂದಿನಿಂದ ಪೂಜಿಪ ಗಣಪನು ವಿಘ್ನ ನಿವಾರಣೆಗೆ ನಿಂತನು. ನಮಸ್ಕಾರ.